ಮಂಡ್ಯದ ಹೆಣ್ಮಗಳಾಗಿರೋದ್ರಿಂದ ಮಂಡ್ಯನ ಲೇಮ್ಯಾನ್ ಆಗಿ, ಅಂದ್ರೆ ನೀವು ಓದುವ ದಿನಗಳಲ್ಲಿ ಕೂಡ ಮಂಡ್ಯ ನೋಡಿರ್ತೀರ, ಆ ರೂರಲ್ ಒಂದು ಕಟ್ಟುಪಾಡುಗಳನ್ನ ನೋಡಿರ್ತೀರಾ, ಸಿಟಿ ನೋಡಿರ್ತೀರಾ. ಅಂಡ್ ಈಗ Rural Development, Ministry of Rural Development ಅಲ್ಲಿ ಇರ್ಬೇಕಾದ್ರೆ ಈಗ ನೀವು ನೋಡ್ತಿರುವಂತಹ ಮಂಡ್ಯಕ್ಕೂ ಆಗ ನೋಡಿರುವಂತಹ ಮಂಡ್ಯಕ್ಕೂ ಏನ್ ಡಿಫ್ರೆನ್ಸ್ ಅಂತ ನಿಮ್ಗೆ ಅನ್ಸುತ್ತೆ?
ಡಿಫರೆನ್ಸ್ ಅಂತ ಹೇಳಕ್ಕಿಂತ ಮನು, ನನ್ಗೇನ್ ಅನ್ಸುತ್ತೆ, ಈಗ ನಾವು ಸಿಟಿ ಕ್ಲಾಸಿಫೈ ಮಾಡೋದಾದ್ರೆ ಮೆಟ್ರೋಪಾಲಿಟನ್ ಸಿಟೀಸ್ ಇರುತ್ತೆ, ಬೃಹತ್ ನಗರಗಳು. ಅದು ನೆಕ್ಸ್ಟ್ ಬರೋಂಥದ್ದು second tier city, third tier ಸಿಟಿಗಳು ಬರುತ್ತೆ. ನಾವ್ ಎಷ್ಟೇ exposure ಇದ್ರು ಪೇರೆಂಟ್ಸ್ಗೆ, ಮಕ್ಕಳ ಲೆವೆಲ್ ಅಲ್ಲಿ ಮತ್ತೆ ಈ ಸಿಟಿಗಳಿಗೆ ಇನ್ಫಾರ್ಮೇಶನ್ ಪೆನಿಟ್ರೇಷನ್ ತುಂಬಾ ಕಡಿಮೆ. ಅಲ್ಲಿ ನಾವ್ ಎಷ್ಟೇ ಇಂಟೆಲಿಜೆಂಟ್ ಇರ್ಬೋದು, ಸ್ಕೂಲಲ್ಲಿ ಓದುವಾಗ ಸ್ಟೂಡಿಯಸ್ ಆಗಿ ಓದ್ತಾ ಇದೀವಿ ಅಂತ ಅನ್ನೋದಿರ್ಬೋದು, ಬಟ್ ಹೊರ ಜಗತ್ತಿಗೆ exposure ತುಂಬಾನೇ ಕಡಿಮೆ. ಈವನ್ ಫಾರ್ ಮೀ, ನಾನು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಓದಿದ್ದು. ನನ್ನ 6ನೇ ತರಗತಿಯಿಂದ 12ನೇ ತರಗತಿವರೆಗೂ ಅಲ್ಲಿ ವ್ಯಾಸಂಗ ಮಾಡಿದ್ದು. ಅದ ನಂತರ BSc agriculture ಮಾಡಿದೆ. Even till 2003 when I completed, ನಮ್ಮ exposure being in Mandya ಮಟ್ಟದಲ್ಲಿ ತುಂಬಾ ಕಡಿಮೆ. ಅಂದ್ರೆ I personally had, ನನ್ಗೊಂದು ಡ್ರೀಮ್ ಇತ್ತು, I have to go abroad, study and do research ಅನ್ನೋದೆಲ್ಲ ಇತ್ತು. ಅದರ್ವೈಸ್ ಬೇರೆ ಇನ್ಯಾವುದೇ ಥರದಕ್ಕೂ ಜಾಸ್ತಿ ಕೆರಿಯರ್ ಆಪ್ಷನ್ಸು, ಏನ್ ಮಾಡಬೇಕು ನೆಕ್ಸ್ಟ್ ಅನ್ನುವಂಥದ್ದೆಲ್ಲ ತುಂಬಾನೇ ಮಾಹಿತಿ ಕೊರತೆಗಳಂತೂ ಖಂಡಿತವಾಗ್ಲೂ ಇದೆ. ಮತ್ತೆ ಇನ್ನೊಂದೇನಾಗುತ್ತೆ <laughs> ನಿಮ್ಗೆ ಈ ವಿಷಯದಲ್ಲಿ, ಈ ಸಂದರ್ಭದಲ್ಲಿ ಒಂದು ಜೋಕ್ಸ್ ಹೇಳ್ಬೇಕಂದ್ರೆ, ನಿಮ್ಗೆ ಗೊತ್ತು ಮಂಡ್ಯದಲ್ಲಿ ಎಲ್ಲ ಗೌಡ್ರೆ ಜಾಸ್ತಿ ಆ ಥರ. ನನ್ನ ಕ್ಲಾಸ್ಮೇಟ್ಸ್ ಅಲ್ಲಿ 95% ನಾವೇ ಇದ್ದಿದ್ದು. ನಾನು ಬೆಂಗಳೂರು GKVK campus ಹೋದಾಗ I got to see, understand <laughs> ಬೇರೆ ಜನಗಳು ಇದ್ದಾರೆ ಅಂತ. That was, I mean, for that age that was a big learning. Then ಬೆಳೀತಾ ಬೆಳೀತಾ ನಾವೇನ್ ಹೇಳ್ತೀವಿ, as you climb up the ladder, the view is broader. ನೀವು ಏಣಿಯ ಮೇಲೆ ಹತ್ತುತ್ತಾ ಹೋದ ಹಾಗೆ ಅದು it's very physical also. It's true in real sense as well as in a meta level also. Philosophically ಕೂಡ ನೀವು ಏಣಿನ ಹತ್ತುತ್ತಾ ಹತ್ತುತ್ತಾ ಹೋದಾಗೆ ನೀವು ನೋಡೋ ಅಂತ ದೃಶ್ಯ ಏನಿದೆ ಅದು ಅಗಲವಾಗ್ತಾ ಹೋಗುತ್ತೆ. ಅದು ತುಂಬಾ ಸತ್ಯ. ನೀವು ಒಂದ್ ಜಿಲ್ಲೆ ಮಟ್ಟದಲ್ಲಿ ಇರ್ತೀವಿ, ಒಂದ್ ರಾಜ್ಯ ಮಟ್ಟದ ಅಧಿಕಾರಿಯಾಗಿ ಬರ್ತೀರಿ, ಮತ್ತೆ ಒಬ್ಬ ನ್ಯಾಷನಲ್ ಆಗ್ತೀರಿ, ಮತ್ತೆ ಇಂಟರ್ನ್ಯಾಷನಲ್ exposure ಅದು ತುಂಬಾ ಮುಖ್ಯ ಆಗುತ್ತೆ. ಈಗ ರೈಟ್, <laughs> ಇಂಡಿಯಾದಲ್ಲಿ ಮಂಡ್ಯ ಅದೆಲ್ಲ ಇದೆ, but until and unless we know what is happening, ಬೇರೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲದೆ ನಾವೇ ಬಾವಿ ಕಪ್ಪೆಗಳ ತರ ಇರುವಂಥದ್ದು ಅಷ್ಟು ಸರಿ ಹೋಗೋದಿಲ್ಲ. ಎಲ್ಲರಿಗೂ ಈ ಒಂದು exposure ಬೇಕಾಗುತ್ತೆ. ಮತ್ತೆ exposure ತಗೊಳ್ತಾ ತಗೊಳ್ತಾ ಜೀವನನ ನೀವು ನೋಡೋ ಅಂತ ಶೈಲಿ ಕೂಡ ತುಂಬಾ ಬದಲಾಗುತ್ತೆ. ಅದನ್ನ ನಾನ್ ನೋಡ್ತಾ ಇದ್ದೀನಿ ಇವಾಗ ಮಂಡ್ಯದಲ್ಲಿ.